ಯಾವುದಕ್ಕೂ ತಡವಾಗಿಲ್ಲ, ಕಾಯೋ ತಾಳ್ಮೆ ಇರಲಿ ಎನ್ನುವ ವಿಷಯವನ್ನ ಇಟ್ಟುಕೊಂಡು ನೋಡುವುದಾದರೆ, ನಮಗಿಂತ ಕಡಿಮೆ ವಯಸ್ಸಿನವರು ಯಾರಾದರೂ ಹೆಚ್ಚು ಸಾಧನೆ ಮಾಡಿದಾಗಲೋ ಅಥವಾ ನಮಗಿಂತ ಎತ್ತರ ಸ್ಥಾನದಲ್ಲಿ ಇದ್ರೆ ನಾವು ಯಾವುದೇ ಕಾರಣಕ್ಕೂ ಬೇಜಾರಾಗಬಾರದು. ಯಾಕೆಂದ್ರೆ ಕೆಲವರು ತಮ್ಮ 22ನೇ ವಯಸ್ಸಿಗೆ ಡಿಗ್ರಿ ಮುಗಿಸಿರ್ತಾರೆ. ಆದ್ರೆ ಅವರು ಬಯಸಿದ ಉದ್ಯೋಗ ಪಡೆಯೋದಕ್ಕೆ ಹತ್ತಾರು ವರ್ಷ ಕಾಯ್ತಾರೆ. ಅದೇ ರೀತಿ ಇನ್ನ ಕೆಲವರು ತಮ್ಮ 25 ವಯಸ್ಸಿಗೆ ದೊಡ್ಡ ಕಂಪನಿಯೊಂದರ CEO ಆಗಿರ್ತಾರೆ. ಆದ್ರೆ ತಮಗೆ 50 ವರ್ಷ ಆಗೋದ್ರೊಳಗೆ ಸತ್ತು ಹೋಗ್ತಾರೆ. ಮತ್ತೆ ಕೆಲವರು ತಮ್ಮ 50ನೇ ವಯಸ್ಸಿನಲ್ಲಿ ಒಂದು ದೊಡ್ಡ ಕಂಪನಿಯ CEO ಆಗಿರ್ತಾರೆ. ಹಾಗೇನೆ 90 ವಯಸ್ಸುಗಳವರೆಗೆ ಬದುಕ್ತಾರೆ. ಕೆಲವರು ತಮಗೆ ಮದುವೆ ವಯಸ್ಸು ಆದ್ರೂ ಸಹ ಇನ್ನೂ ಮದುವೆನೇ ಆಗಿರಲ್ಲ. ಆದ್ರೆ ಅವರ ಸ್ಕೂಲ್ ಫ್ರೆಂಡ್ಸ್ ಗಳಲ್ಲಿ ಕೆಲವರು ಮದುವೆಯಾಗಿ ಮಕ್ಕಳನ್ನ ಹಡೆದು ಅಪ್ಪ ಅಮ್ಮ ಅಂತ ಕರ್ಸ್ಕೊಳ್ತಾ ಇರ್ತಾರೆ. ಬರಾಕ್ ಒಬಾಮಾ ತಮ್ಮ 55ನೇ ವಯಸ್ಸಿನಲ್ಲಿ ಅಮೆರಿಕಾದ ಅಧ್ಯಕ್ಷರಾಗಿ ನಿವೃತ್ತರಾಗ್ತಾರೆ. ಆದ್ರೆ ಡೊನಾಲ್ಡ್ ಟ್ರಂಪ್ ತಮ್ಮ 70ನೇ ವಯಸ್ಸಿಗೆ ಅಮೆರಿಕದ ಅಧ್ಯಕ್ಷರಾಗಿ ಅಧಿಕಾರ ಸ್ವೀಕರಿಸಿದ್ರು. ಇದನ್ನೆಲ್ಲ ನಾನು ನಿಮ್ಗೆ ಯಾಕೆ ಹೇಳಿದ್ನಿ ಅಂದ್ರೆ, ಈ ಜಗತ್ತಿನಲ್ಲಿ ಪ್ರತಿಯೊಬ್ಬರಲ್ಲೂ ಸಹ ಒಂದೊಂದು ಅದ್ಭುತ ಪ್ರತಿಭೆ ಹಾಗೂ ಒಂದೊಂದು ಅದ್ಭುತ ಸಾಮರ್ಥ್ಯ ಇರುತ್ತೆ. ತಮ್ಮ ಪ್ರತಿಭೆಯನ್ನ ಬಳಸ್ಕೊಂಡು ತಮ್ಮ ಸಾಮರ್ಥ್ಯವನ್ನ ಸಾಬೀತುಪಡಿಸೋದಕ್ಕೆ ಅವಕಾಶ ಕೂಡಿ ಬರೋದಕ್ಕೆ ಅದರದೇ ಆದ ಸಮಯ ಹಿಡಿಯುತ್ತೆ. ಅದಕ್ಕೆ ಸಾಕಷ್ಟು ತಾಳ್ಮೆ, ಆತ್ಮವಿಶ್ವಾಸ ಹಾಗೂ ಸತತ ಪರಿಶ್ರಮ ತುಂಬಾ ಮುಖ್ಯ. ನಮ್ಮ ಸುತ್ತಮುತ್ತ ಇರೋ ಜನರಲ್ಲಿ ಕೆಲವರು ಎಲ್ಲದರಲ್ಲೂ ತಮಗಿಂತ ಮುಂದಿರೋರಂತೆ ನಮ್ಗೆ ತೋರ್ಬಹುದು. ಅದೇ ರೀತಿ ಮತ್ತೆ ಕೆಲವರು ನಮಗಿಂತಲೂ ಹಿಂದೆ ಇದ್ದಂತೆ ಕಾಣಬಹುದು. ಆದ್ರೆ ಪ್ರತಿಯೊಬ್ಬರೂ ಕೂಡ ತಮ್ಮದೇ ಆದ ಪ್ರತ್ಯೇಕ ರನ್ನಿಂಗ್ ಟ್ರ್ಯಾಕ್ ನಲ್ಲಿ ಓಡ್ತಾ ಇರ್ತಾರೆ ಅನ್ನೋದನ್ನ ನಾವು ಮರಿಬಾರದು. ಆದ್ರಿಂದ ಯಾವುದೇ ಕಾರಣಕ್ಕೂ ಯಾರ ಬಗ್ಗೆಯೂ ಸಹ ಅಸೂಯೆ ಬೇಡ, ಯಾರ ಮೇಲೂ ದ್ವೇಷ ಬೇಡ, ಯಾರ ಮೇಲೂ ಹೊಟ್ಟೆ ಕಿಚ್ಚು ಬೇಡ. ಯಾಕೆಂದ್ರೆ ಈ ಜಗತ್ತಿನಲ್ಲಿ ಸಾಧಿಸಲು ಎಲ್ಲರಿಗೂ ಅವಕಾಶವಿದೆ. ಎಲ್ಲರೂ ಸಹ ಅವರದೇ ಆದ ಸಮಯದ ವಲಯದಲ್ಲಿ ಇರ್ತಾರೆ. ಹಾಗೇನೇ ನಾವು ಸಹ ನಮ್ಮ ಸಮಯದ ವಲಯದಲ್ಲಿರ್ತೇವೆ. ಆದ್ರಿಂದ ಯಾವುದಕ್ಕೂ ಚಿಂತೆ ಬೇಡ, ಹಾಗೇನೆ ಯಾವುದಕ್ಕೂ ತಡವಾಗಿಲ್ಲ. Wait and see. ಆದ್ರೆ ಒಂದ್ ಮಾತ್ ನೆನ್ಪಿರ್ಲಿ, ನಾವು ನಮ್ಮ ಜೀವನದಲ್ಲಿ ಏನ್ ಮಾಡ್ಬೇಕು ಅಂತ ಅನ್ಕೊಂಡಿದ್ದೇವೆ, ಏನನ್ನ ಕಲ್ಪಿಸಿಕೊಂಡಿದ್ದೇವೆ, ಏನನ್ನ ಮಾಡಲು ಹೊರಟಿದ್ದೇವೆ, ಏನನ್ನ ಯೋಚಿಸಿದ್ದೇವೆ, ಏನನ್ನ ಭಾವಿಸಿದ್ದೇವೆ ಅನ್ನೋದು ಮುಖ್ಯವಲ್ಲ. ಜೀವನದಲ್ಲಿ ನಾವು ಅಂದ್ಕೊಂಡಿರೋದನ್ನ ಮಾಡಿ ತೋರಿಸೋದು ತುಂಬಾ ಮುಖ್ಯ. ಜೀವನದಲ್ಲಿ ಎಷ್ಟೇ ಅಡೆತಡೆಗಳು ಬಂದ್ರೂ ಸಹ ನಾವು ಅಂದುಕೊಂಡ ನಮ್ಮ ಯೋಜನೆಗಳು ಕಾರ್ಯಗತವಾಗದೆ ಅವು ಹಾಗೆಯೇ ನಮ್ಮ ಮನಸ್ಸಿನಲ್ಲೇ ಸತ್ತು ಹೋಗೋದಕ್ಕೆ ನಾವು ಬಿಡಬಾರದು. ಏನಪ್ಪಾ ಅಂದ್ರೆ ಸ್ವಲ್ಪ ಲೇಟ್ ಆಗ್ಬೋದು ಅಷ್ಟೇ. ಇವತ್ತು ಬೇರೆಯವರ ಸಮಯ, ನಾಳೆ ನಮ್ಮ ಸಮಯ ಅಂತ ಅನ್ಕೊಂಡು ನಮ್ಮ ಕೆಲಸವನ್ನ ಅತ್ಯಂತ ಪ್ರೀತಿಯಿಂದ ಪ್ರಾಮಾಣಿಕವಾಗಿ ಮಾಡ್ಕೊಂಡು ಹೋಗ್ತಾ ಇರ್ಬೇಕಷ್ಟೇ. ಏನ್ ಗೊತ್ತಾ, ಗೆದ್ದೇ ಗೆಲುವೆ ಒಂದು ದಿನ, ಗೆಲ್ಲಲೇಬೇಕು ಒಳ್ಳೆತನ. ನಮ್ಮ ಮೇಲೆ ನಮಗೆ ನಂಬಿಕೆ ಇರಬೇಕು ಅಷ್ಟೇ.